Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ತೋರಿಸ್ತಾ ಇದ್ದೀನಿ ಕಾಯಿ ಹೋಳಿಗೆ ಹೇಗೆ ಮಾಡೋದು, ಎಷ್ಟು ಮೆಜರ್ಮೆಂಟ್ ಎಲ್ಲ ತೋರಿಸ್ತೀನಿ. ಪ್ಲೀಸ್ ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ ನಾನು ಕಾಲು ಕೆ ಜಿಗೆ ಸ್ವಲ್ಪ ಕಡಿಮೆ ಇತ್ತು, ಕರೆಕ್ಟಾಗಿ ಮೆಜರ್ಮೆಂಟ್ ತೋರಿಸ್ತೀನಿ ನೋಡಿ. ಈ ಒಂದು ಬೌಲಲ್ಲಿ ನಾವು ಚಿರೋಟಿ ರವೆ ಹಾಕಬೇಕು, ಮೈದಾ ಹಿಟ್ಟು ಜಾಸ್ತಿ ಹಾಕ್ಬಾರ್ದು, ಚಿರೋಟಿ ರವೆ ಜಾಸ್ತಿ ಇರಬೇಕು. ಆ ಚಿರೋಟಿ ರವೆ ಎಷ್ಟು ಹಾಕ್ತೀವಿ ಅದ್ರ ಅರ್ಧದಷ್ಟು ಮೈದಾ ಹಿಟ್ಟು ಹಾಕಿದ್ರೆ ಸಾಕು. ಇದು ನಾವು ಕಣಕ ಕಲಿಸ್ಕೊಳ್ಳಿಕ್ಕೆ. ನಿಮ್ಗೆ ಏನಾದ್ರು ಮೆಜರ್ಮೆಂಟ್ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಇದು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಪೂರಿ ಥರ ಉಬ್ಬುತ್ತೆ ಮತ್ತು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ನಾವೆಲ್ಲ ಮೊದಲು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಅಂಟೋ ಹಾಗೆ ಕಲಿಸ್ಕೋಬೇಕು. ಮಾಮೂಲಿ ನಾವು ಕಣಕ ಕಲ್ಸ್ಕೋತೀವಲ್ಲ ಒಬ್ಬಟ್ಟಿಗೆ, ಹಾಗೇನು ಸ್ವಲ್ಪನೇ ನೀರು ಹಾಕೊಂಡು ಹಾಕೊಂಡು ಹಾಕ್ಕೊಂಡು ಸ್ವಲ್ಪ ಕೈಗೆ ಅಂಟೋ ರೀತಿ ಇರಬೇಕು. ಇದನ್ನು ಫಸ್ಟು ನಾವು ಕರೆಕ್ಟಿಗೆ ಈ ಅಳತೆ ಮೆಜರ್ಮೆಂಟು ಕರೆಕ್ಟಾಗಿದ್ರೇ ನಮಗೆ ಮುಂದೆ ಎಲ್ಲ ಕರೆಕ್ಟ್ ಚೆನ್ನಾಗಿ ಆಗೋದು. ಇದೇನಾದ್ರು ಸರಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಒಬ್ಬಟ್ಟು ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನ ನಾವು ನೋಡಿಕೊಂಡು ನೋಡಿ ಸ್ವಲ್ಪ ಕೈಗೆ ಅಂಟಬೇಕು ಈ ಥರ ಕಲಿಸ್ಕೊಂಡು ಇದಕ್ಕೆ ಎಣ್ಣೆನೂ ಹಾಕ್ಕೊಂಡು ಹಾಕ್ಕೊಂಡು 2-2 ಸ್ಪೂನ್ ಎಣ್ಣೆ ಹಾಕಿ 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 ನಾವು ಇದನ್ನ ನೆನೆಸೋಕ್ಕೆ ನೋಡಿ ಹಿಂಗೆ 2 ಸ್ಪೂನ್ ಎಣ್ಣೆ ಹಾಕಬೇಕು, ಅದನ್ನ ಮಿಕ್ಸ್ ಮಾಡಬೇಕು. 2 ಸ್ಪೂನ್ ಎಣ್ಣೆ ಹಾಕಬೇಕು, ಮಿಕ್ಸ್ ಮಾಡಬೇಕು. ಕೊನೆಯಲ್ಲೂ ಕೂಡ ಇನ್ನೂ 2 ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಫಸ್ಟು ನಾವಿದು ರೆಡಿ ಮಾಡಿ ಇಟ್ಕೋಬೇಕು. ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಆಮೇಲೆ ತೋರಿಸಿ ನೋಡಿ, ತೆಂಗಿನಕಾಯಿ ತುರಿದಿಟ್ಕೋಬೇಕು. ತೆಂಗಿನಕಾಯಿ ನಾನು 2 ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾನು ತೆಂಗಿನಕಾಯಿ ಲೆಕ್ಕ ತೊಗೊಂಡಿಲ್ಲ ಇದರಲ್ಲಿ, ಅದನ್ನು ಕೂಡ ಮೆಜರ್ಮೆಂಟ್ ಮಾಡಿನೇ ಕೂಡ ತೋರಿಸ್ತಾ ಇದ್ದೀನಿ. ಏಕೆಂದರೆ ಕೆಲವ್ರಿಗೆ ಅಳತೆ ಗೊತ್ತಾಗಲ್ಲ, ಹಾಗಾಗಿ ನಾನು ಅಳತೆನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂತು. ಇದನ್ನ ಕಲಸಿ ಅರ್ಧ ಗಂಟೆ ನೆನೆಲಿಕ್ಕೆ ಎಣ್ಣೆ ಹಾಕಿ ಬಿಡೋಣ. ನೋಡಿ ಇದೇ ಬೌಲಲ್ಲಿ ನಾನು 2 ಬೌಲ್ ತೊಗೊಂಡಿದ್ದೀನಿ ತೆಂಗಿನಕಾಯಿ ತುರಿ. ಈ ತೆಂಗಿನಕಾಯಿ ತುರಿ 2 ಬೌಲ್ ತೊಗೊಂಡಿದ್ದೀನಿ ನೋಡಿ. ಇದನ್ನೇನು ಮಾಡಬೇಕಂದ್ರೆ ಮಿಕ್ಸಿ ಜಾರ್ಗೆ ಹಾಕಿ ನಾವು ನೀರು ಗೀರು ಏನೂ ಹಾಕ್ಬಾರ್ದು, ಸ್ವಲ್ಪನೂ ಕೂಡ ನೀರು ಹಾಕ್ಬಾರ್ದು. ಯಾಕಂದರೆ ಇದು ಹಸಿ ತೆಂಗಿನಕಾಯಿ ತುರಿ ಆದ್ರಿಂದ ಇದರಲ್ಲೇ ಇದಿರುತ್ತೆ, ನೀರಿನ ಅಂಶ, ಎಣ್ಣೆ ಅಂಶ ಇರುತ್ತಲ್ವ, ಅದರಲ್ಲೇ ಗ್ರೈಂಡ್ ಆಗುತ್ತೆ. ನೀರು ಸ್ವಲ್ಪನೂ ಕೂಡ ತಾಕಿಸ್ಬಾರ್ದು ಇದಕ್ಕೆ. ನೋಡಿ ಈ ಥರ ಇದಾದರೆ ರುಬ್ಬಿದ್ರೆ ಸಾಕು, ಒಂದು ಸ್ವಲ್ಪ ಹಿಂಗೆ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ಇದನ್ನೆಲ್ಲ ಒಂದು ನಾನು ಒಂದು ಪಾತ್ರೆಗೆ ಹಾಕಿ ಇದನ್ನ ಬಿಸಿಗಿಡ್ತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿರೋ ಸ್ವಲ್ಪ ಎಣ್ಣೆ ಅಂಶ, ನೀರಿನ ಅಂಶ ಹೋಗಬೇಕು. ಎಣ್ಣೆ ಅಂಶ ಅನ್ನೋದಕ್ಕಿಂತ ನೀರಿನ ಅಂಶ ಹೋಗೋ ತನಕ ಒಂದು 5 ಮಿನಿಟ್ಸ್ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಡ್ರೈ ಆಗುತ್ತೆ ನೋಡಿ. ಡ್ರೈ ಆಗೋ ತನಕ ಸುಮ್ಮನೆ ತೆಂಗಿನಕಾಯಿ ತುರಿನೇ ನಾವೇನು ರುಬ್ಬಿರ್ತೀವಿ ಆ ತೆಂಗಿನಕಾಯಿ ತುರಿನೇ ಚೆನ್ನಾಗಿ ಹಾಕಿ ಹುರಿತಾ ಇರಬೇಕು, ಹುರಿತಾ ಇರಬೇಕು. ನೀರಿನ ಅಂಶ ಕಡಿಮೆ ಆಗಿದೆ ಅನಿಸ್ದಾಗ ಏನು ಮಾಡಬೇಕು, ನಾವಿದು 2 ಬಟ್ಲು ತೆಂಗಿನಕಾಯಿ ತೊಗೊಂಡಿದ್ದೀವಿ ಅಂದರೆ 1 ಬೌಲು ಬೆಲ್ಲದ ತುರಿ ತೊಗೊಂಡ್ರೆ ಸಾಕು. ನಿಮ್ಗೇನಾದ್ರು ಇದು ಕರೆಕ್ಟ್ ಪರ್ಫೆಕ್ಟಾಗಿರುತ್ತೆ ಸ್ವೀಟು. ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀವಿ ಅಂದರೆ ಇನ್ನೊಂದು ಕಾಲು ಬಟ್ಲು ಜಾಸ್ತಿ ಹಾಕೊಬೋದು. ನಮಗೆ ಇದು ಕರೆಕ್ಟಾಗಿದೆ. ಕರೆಕ್ಟಾಗಿ ಏನಂದರೆ ಇದು ಮೆಜರ್ಮೆಂಟ್, ಒಳ್ಳೆ ಮೆಜರ್ಮೆಂಟ್ ಇದು. 2 ಬೌಲು ತೆಂಗಿನಕಾಯಿ ತುರಿಗೆ 1 ಬೌಲು ಬೆಲ್ಲದ ತುರಿ ಹಾಕಿ ಚೆನ್ನಾಗಿ ಇದನ್ನು ಕೂಡ ಮೆಲ್ಟ್ ಆಗೋವರೆಗೂ ಕೂಡ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದೊಂಥರ ಹದ ಬರಬೇಕು ಅಂತಲೇ ಹೇಳ್ಬೋದು. ಸಣ್ಣ ಉರಿಲೇ ಬೇಯಿಸಬೇಕು, ಜಾಸ್ತಿ ಉರಿ ಮಾಡೋದು ಏನಾಗುತ್ತೆ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇದು ನೋಡಿ ಬೆಲ್ಲ ಕರಗ್ತಾ ಇದೆ, ಅದು ಒಂಥರ ನಿಮಗೆ ಅದು ಗೊತ್ತಾಗುತ್ತೆ ಹೇಗೆ ಅಂತ.
ನಿಮಗೇನಾದ್ರು ತೆಳ್ಳಗಾದರೆ, ಇಲ್ಲ ಸ್ವಲ್ಪ ನನಗೆ ಬರಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಸ್ವಲ್ಪ ರವೆ ಇರುತ್ತೆ ನೋಡಿ, ರವೆನ ಬಿಚ್ಚಿಂಗ್ ಮಾಡಿ ಮತ್ತು ಗಸಗಸೆ ಹಾಕ್ಬೋದು. ನಾನು ಗಸಗಸೆ ಹಾಕಿಲ್ಲ, ರವೆ ಗಸಗಸೆ ಎರಡನ್ನೂ ಕೂಡ ಹಾಕ್ಬೋದು. ನಾನು ರವೆ ಮಾತ್ರ ಸ್ವಲ್ಪ ಹುರಿದು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದು ನಮಗೆ ಒಂಥರ ಹೂರ್ಣ ಒಂಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ಒಂಥರ ನಾವು ಮಾಡಿ ಇದು ಮಾಡಲಿಕ್ಕೆಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ. ಯಾಕೆಂದರೆ ಕೆಲವ್ರಿಗೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಕರೆಕ್ಟ್ ಗೊತ್ತಾಗಲ್ಲ, ಹಾಕಿದ್ರೂ ಹಾಕ್ಬೋದು, ಹಾಕದೇ ಇರಲಿಲ್ಲ. ನಾನು ಯಾವಾಗಲೂ ಕೂಡ ಹಾಕ್ತೀನಿ. ಹಾಗಾಗಿ ನಾನು ಚಿರೋಟಿ ರವೆನೂ ಕೂಡ ಸ್ವಲ್ಪ ಹುರಿದ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸಬೇಕು ಅಂತಲೇ ಹೇಳ್ಬೋದು. ಅದು ಯಾವ ಹದಕ್ಕೆ ಬರಬೇಕು ಅಂತ ತೋರಿಸ್ತೀನಿ. ಆ ಹದ ತನಕ ನೀವು ಬೇಯಿಸಬೇಕಾಗತ್ತೆ. ನೋಡಿ, ಇದು ರವೆ ಹಾಕಿ ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ, ನಿಮ್ಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು, ನಾನು ಜಾಸ್ತಿ ಹಾಕ್ತಿಲ್ಲ, ಜಸ್ಟ್ 2 ಸ್ಪೂನ್ಸ್ ಮಾತ್ರ ರವೆ ಹಾಕ್ತಾಯಿದ್ದೀನಿ. ಯಾವ ರವೆನಾದ್ರು ಹಾಕ್ಬೋದು, ಚಿರೋಟಿ ರವೆ. ನಾನು 1/4 kg ಚಿರೋಟಿ ರವೆಲ್ಲ 2 ಸ್ಪೂನ್ ಉಳಿಸ್ಕೊಂಡಿದ್ದೆ, ಅದೇ ಹಾಕ್ತಾಯಿದ್ದೀನಿ. ಬಾಂಬೆ ರವೆ, ಚಿರೋಟಿ ರವೆ ಯಾವ್ದು ಕೂಡ ಹಾಕ್ಬೋದು. ಇದನ್ನು ಹಾಕಿ ಇದೆಲ್ಲ ಸ್ವಲ್ಪ ಹೊಂದ್ಕೊಳ್ಳೋ ಹಂಗೆ, ಬೆಲ್ಲ ಎಲ್ಲ ಕರಗೋ ಹಂಗೆ, ಮತ್ತೆಲ್ಲ ಇದಾಗೋ ಹಂಗೆ ಇದು ಮಾಡಬೇಕು. ಅದು ಹೇಗಿರಬೇಕು ಅಂದರೆ ನಮಗೆ ಹೂರ್ಣ ತೊಗೊಂಡು ಉಂಡೆ ಕಟ್ಟೋದ್ರೆ ಈ ಥರ ನೋಡಿ, ಈ ವಿಧಾನ ಇರಬೇಕು, ಉಂಡೆ ಕಟ್ಟೋ ಹಂಗಾಗಬೇಕು, ಪುಡಿ ಪುಡಿ ಆಗಬಾರ್ದು. ಈ ಥರ ಉಂಡೆ ಕಟ್ಟೋ ವಿಧಾನ ಆಗಿದರೆ ಆಗಿದೆ ಅಂತಲೇ ಅರ್ಥ. ಇದನ್ನ ನಾನು ಒಂದು ಕಡೆ ಎತ್ತಿ ಆರಕ್ಕೆ ಇಡ್ತಾಯಿದ್ದೀನಿ. ತಣ್ಣಗಾಗಬೇಕು ಹೂರ್ಣ. ತಣ್ಣಗಾದ್ಮೇಲೆ ನೋಡಿ, ಮೈದಾ ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಹೇಗೆ ನೆಂದಿದೆ ಅಂದರೆ ನಾವು ಹೇಗೆ ಎಳಿತೀವಿ ಅಷ್ಟು ಬರ್ತಾಯಿದೆ. ನಾನು ಯಾವಾಗಲೂ ಲಟ್ಸಲ್ಲ, ಕೈಯಲ್ಲೇ ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಬೋದು, ಅಷ್ಟು ದೊಡ್ಡದಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಟ್ಕೊಂಡ್ರೆ ನಾವು ಒಂದು 15 ಡೇಸ್ 20 ಡೇಸ್ ಇಲ್ಲ 1 ಮಂತ್ ತನಕ ತೆಂಗಿನಕಾಯಿದು ಪಾಕ ಮಾತ್ರ ಚೆನ್ನಾಗಿ ತೆಗ್ದಿದ್ರೆ ಮಾತ್ರ ಒಬ್ಬಟ್ಟು ಮಾತ್ರ ಒಂದು ತಿಂಗಳಾದರೂ ಹಾಳಾಗಲ್ಲ. ಈ ಬೇಳೆ ಒಬ್ಬಟ್ಟು ಬೇರೆ ಒಬ್ಬಟ್ಟುಗಳಂದರೆ ಹಾಳಾಗುತ್ತೆ, ಇದಂದರೆ ಹಾಳಾಗೋ ಚಾನ್ಸಸ್ಸೇ ಇಲ್ಲ. ತುಂಬ ಎಷ್ಟು ದಿನ ಇದ್ದರೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡು ಹಿಂಗೆಲ್ಲ ಎತ್ತಿ ಆರಿಸಿ ಒಂದು ಬಾಕ್ಸ್ ತುಂಬ ಮಾಡಿಕೊಂಡ್ರೆ ನಮಗೆ ಒಂದು ತಿಂಗಳ ತನಕ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬರ್ತಾಯಿದೆ, ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಹೋಳಿಗೆ ಮಾಮೂಲಿ ಹೋಳಿಗೆಗಿಂತ ತುಂಬ ಈಸಿ ಮಾಡೋದು, ಸಿಕ್ಕಾಪಟ್ಟೆ ಈಸಿ ಮತ್ತು ಟೇಸ್ಟಿ ಕೂಡ ಇರುತ್ತೆ. ಎಷ್ಟು ಸಾಫ್ಟಾಗಿದೆ ನೀವೇ ನೋಡ್ತಾ ಇರ್ಬೋದು, ಹೂರ್ಣ ಇರ್ಬೋದು ಇಲ್ಲ ಕಣಕ ಇರ್ಬೋದು, ತುಂಬ ಸಾಫ್ಟಾಗಿದೆ. ನಾವು ಎಷ್ಟು ದೊಡ್ಡದು ಮಾಡ್ತೀವಿ ಅಷ್ಟು ದೊಡ್ಡದು ಮಾಡೋ ಚಾನ್ಸಸ್ ಕೂಡ ಇದೆ. ಅಷ್ಟು ತುಂಬ ಚೆನ್ನಾಗಿ ಬಂತು. ನೀವು ಟ್ರೈ ಮಾಡಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಮೆಂಟ್ ಕೊಡಿ. ತುಂಬ ಏನಾದ್ರು ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತಲೂ ಕೂಡ ಅನ್ಕೊತಾ ಇರ್ತೀನಿ. ಯಾರೆಲ್ಲ ಟ್ರೈ ಮಾಡಿಲ್ಲ ಪ್ಲೀಸ್ ಇದೇ ಮೆಜರ್ಮೆಂಟ್ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೋಳಿಗೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಹೊರಗಡೆ ಹೋಟೆಲಲ್ಲಿ ಸಿಗುತ್ತಲ್ಲ ಅದೇ ರೀತಿ ಇರುತ್ತೆ ಅಂತಲೇ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.